ಎಲ್ಲ ನಾವು ನಾರ್ತ್ ಇಂಡಿಯನ್ ದೇವ್ರುಗಳು ಅಲ್ವಾ?
ಮತ್ತೆ ನಾರ್ತ್ ಇಂಡಿಯನ್ ದೇವರು. ನಿಮ್ಮ ಹೆಸರು?
ನನ್ನ ಹೆಸರು ಮರ್ತೋಯ್ತು ಕಡೆಯಮ್ಮ.
ಮರ್ತೋಯ್ತು ದೇವ್ರೆ. ಫೈನಲಿ ರೆಡಿ ಆಗಿದ್ದೀರಾ? ರಿವ್ಯೂ ಕೊಡಿ,
ಅಲ್ಲ, ಕ್ಯಾಬ್ ಸಪರೇಟ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಏನಾದರೂ ಒಂದು ಕೊಡಿ. ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತು ಬೆಳಗ್ಗೆ ಆಲ್ರೆಡಿ ಏಳು ಗಂಟೆ ಆಗಿದೆ. ಸೊ ಎಲ್ಲಿದ್ದೀನಿ ನೋಡ್ತಾ ಇರ್ಬೋದು, Shilpa Gowda makeup academy and salon. ಇವತ್ತು ಒಂದು ಶೂಟ್ ಇದೆ, ಶೂಟ್ಗೋಸ್ಕರ ಬಂದಿದ್ದೀನಿ. ಹೇಗಿರುತ್ತೆ ಲುಕ್ಕು ಅಂತ ಸೀರಿಯಸ್ಲಿ ಗೊತ್ತಿಲ್ಲ, ಏನು ಕೊಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಎಕ್ಸೈಟೆಡ್, ನೋಡಬೇಕು ಏನೇನಿರುತ್ತೆ ಅಂತ. ಸೊ ನೋಡಿ, ಆಲ್ರೆಡಿ ಸ್ಟೂಡೆಂಟ್ ಎಲ್ಲ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. Say hi. Students almost ಬಂದಿದ್ದಾರಲ್ಲ, ಸೊ ನೋಡೋಣ. ಫುಲ್ ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ. ಹೇಗೆ ಬರುತ್ತೆ ಲುಕ್ಕು, ಏನು ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ನೋಡೋಣ ಹೇಗೆ ಕಾಣಿಸ್ತೀನಿ ನೆಕ್ಸ್ಟ್. ಮತ್ತೆ ಬಿಹೈಂಡ್ the scene ಏನೇನು ಸ್ಟ್ರಗಲ್ ಇರುತ್ತೆ ಕಂಪ್ಲೀಟ್ ಎಲ್ಲದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನನಗೆ ಮೇಕಪ್ ಮಾಡ್ತಾ ಇರೋವಂಥವ್ರು ಇವರೇ. ನಿಮ್ಮ ನೇಮ್?
ಅಶ್ವಿನಿ ಹಿರೇಮಠ.
ಅಶ್ವಿನಿ ಅಂತ. ಫೈನಲ್ ಲುಕ್ಕು ಹೇಗೆ ಮಾಡ್ತಾರೆ ವೆಯ್ಟ್ ಮಾಡ್ತಾ ಇರಿ ನೋಡಲಿಕ್ಕೆ. ಫೈನಲಿ ಎಲ್ಲ ಮೇಕಪ್ ಮಾಡಲಿಕ್ಕೆ ರೆಡಿ ಆಗಿದ್ದಾರೆ. ಇವರು ನಮ್ಮ ಮೆಂಟರ್ ಇವತ್ತು. ನಮ್ಮ ಮೆಂಟರ್ ಅಲ್ಲ, ಸ್ಟೂಡೆಂಟ್ ಮೆಂಟರು ನಮಗೆ. ಮ್ಯಾಮ್, ಹೇಗೆ ಅನ್ನಿಸ್ತಿದೆ ಮ್ಯಾಮ್ ಇವತ್ತು?
ಆ್ಯಕ್ಚುಲಿ ಫಸ್ಟ್ ಟೈಮ್ ನವದುರ್ಗಿಯರನ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿಮಗೆ ಗೊತ್ತಿರೋ ಹಾಗೆ ಪ್ರತಿಯೊಂದು ದೇವರುಗಳನ್ನು ನಾಡಿದ್ದೀನಿ ನಮ್ಮ ಪೇಜಲ್ಲಿ. ಸೊ ಅಟ್ ಎ ಟೈಮ್ ನವದುರ್ಗಿಯರನ್ನ ಮಾಡ್ತಾಯಿದ್ವಿ. ರಿಸಲ್ಟ್ ಹೇಗೆ ಬರುತ್ತೆ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀವಿ.
ಎಕ್ಸಾಕ್ಟ್ಲಿ, ತುಂಬ ಚೆನ್ನಾಗಿ ಬರುತ್ತೆ, ನನಗೆ ಕಾನ್ಫಿಡೆನ್ಸ್ ಇದೆ.
Thank you.
ನೋಡಿರ್ತೀರ ಇವ್ರ ಪೇಜಲ್ಲಿ ಎಷ್ಟು ಡಿಫ್ರೆಂಟಾಗಿ ಎಲ್ಲದನ್ನು ಮಾಡಿ ಹಾಕಿರ್ತಾರೆ ಅಂತ. ಯಾರಂತ ಗೊತ್ತಾಯ್ತಾ? ಹೇಳ್ಬಿಡಿ ಮ್ಯಾಮ್ ನೀವು.
Shilpa Gowda ಅಂತ ಹೇಳಿ ಬ್ಯಾಂಗ್ಳೂರಲ್ಲಿ ಫಸ್ಟ್ ಟೈಮ್ ನಾನೇ ಯುನಿಕ್ ಲುಕ್ ಅಂದರೆ ದೇವಿಗಳನ್ನ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಈಗ ನನಗೆ ಇನ್ಸ್ಪಿರೇಷನ್ ಆಗಿ ತುಂಬ ಮೇಕಪ್ ಆರ್ಟಿಸ್ಟ್ಗಳು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತದೆ ಅದನ್ನೆಲ್ಲ ನೋಡ್ತಾ ಇದ್ದಾರೆ.
ನೆಕ್ಸ್ಟ್ ಬ್ಯಾಚ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಸಿಕ್ಸ್ಟೀನ್ತಿಂದ ಸ್ಟಾರ್ಟ್ ಆಗ್ತದೆ, coming sixteenth.
Next month ಯಾವ month?
October sixteenth.
October ಸಿಕ್ಸ್ಟೀನ್ತಿಂದ.
Yes,
ಯಾರಿಗಾದ್ರೂ ರಿಕ್ವೈರ್ಮೆಂಟ್ ಇದೆ ಜಾಯ್ನ್ ಆಗಿ. ಫೀಸ್ ಅಂತೂ ತುಂಬ ಕಡಿಮೆ ಇದೆ, ಹೇಳ್ಬಿಡಿ ma'am.
twenty five thousand.
ಏನೇನು ಬರುತ್ತೆ ಮ್ಯಾಮ್ ಅದರಲ್ಲಿ?
Makeup, hair style, saree draping, digital marketing, floral art, nail art, hydra facial, ಸೊ ಮೆಹಂದಿ ನಾವು ಡ್ರಾಪ್ ಮಾಡಿದ್ವಿ, because ಯಾಕಂದ್ರೆ ಒನ್ ಡೇನಲ್ಲಿ ಯಾರು ಕೂಡ ಮೆಹಂದಿ ಕಲಿಯೋಕ್ಕಾಗಲ್ಲ.
and mehndi ಅಲ್ಲ ಮೆಹಂದಿ okay.
ಏನೋ ಒಂದು ಸಿಲೆಬಸ್ ಆ್ಯಡ್ ಮಾಡ್ತೀವಿ ಅಂತ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ.
ಹ್ಞೂ
ಸೊ ಹಾಗಾಗಿ ನಾವು ಅದನ್ನ ಡ್ರಾಪ್ ಮಾಡಿದ್ವಿ. ಅದಕ್ಕೆ ಆಲ್ಟರ್ನೇಟ್ ಆಗಿ ನಾವು ಹೈಡ್ರಾ ಫೇಶಿಯಲ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹೈಡ್ರಾ ಫೇಶಿಯಲ್ ಈ ನಡುವೆ ಫುಲ್ ಟ್ರೆಂಡ್ ಆಗಿದೆ ಅಲ್ಲ, ಸೊ ಯೂಸ್ ಆಗುತ್ತೆ ಅಂತ ನೋಡಿದ್ರಲ್ಲ, ತುಂಬ ಯೂಸ್ಫುಲ್ ಆಗುತ್ತೆ ಇನ್ಫಾರ್ಮೇಷನ್. ಮಿಸ್ ಮಾಡದೆ ಯಾರಾದರೂ ಜಾಯ್ನ್ ಆಗಿದ್ರೆ ಜಾಯ್ನ್ ಆಗಿ. Thank you.
ಅಯ್ಯೋ,
ಯಾರಿದ್ದಾರೆ ಇಲ್ಲಿ? ಫೇಮಸ್ ಫೇಮಸ್ ಫೇಸು
ಏ ಯಾವ ಫೇಮಸ್ ಮಣ್ಣಂಗಟ್ಟಿ.
ನೋಡಿ, ರೆಡಿ ಆಗ ರೆಡಿ ಆಗ್ತವ್ರೆ. ಫೈನಲ್ ಲುಕ್ ನೋಡೋಣ ಹೆಂಗ್ ಕಾಣ್ತಾರೆ ಅಂತ. ಹಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ.
ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ.
Ranju vlogs.
ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Thank you.
ಒಳ್ಳೆದಾಗಲಿ.
ಇವರು ಇನ್ನೊಬ್ರು ಮಾಡಲು ಫೈನಲ್ ಲುಕ್ ಶಾಕ್ ಆಗಿರುತ್ತೆ ನಿಮಗೆ ಪಕ್ಕ.
ಹಾಯ್. ವೇಟ್ ಮಾಡ್ತಾ ಇದ್ದೀನಿ.
ಇವರು ಸ್ಟೂಡೆಂಟ್, ಅವರಿಗೆ ಮಾಡೋರು. ಒಂದು ಹಾಯ್ ಮಾಡಿ ಮಾಡೆಲ್ಸು. ಹಾಯ್, ನೀವಿಬ್ರು ಹಾಯ್ ಮಾಡ್ರಿಮ್ಮ.
ಹಲೋ, ದೇವತರ ಇದ್ದೀವಿ.
ಲಾಸ್ಟ್ ನೋಡೋಣ, ದೇವರಾಗ್ಬಿಡ್ತಾರಲ್ಲ.
ವ್ಲಾಗ್.
ನೋಡಿ, ಹಿಡ್ಕೊಂಡು ನಿಂತಿದ್ದಾರೆ ಯಾರು ಚುಚ್ಚಕ್ಕೆ.
ಯಾರಿಗೆಲ್ಲ?
ಹಾಯ್, ಫೈನಲ್ ಲುಕ್ ವೇಟಿಂಗಾ?
ಹಾಯ್. ಹೌದು, ಫಸ್ಟ್ ಟೈಮ್ ಅದು ದೇವಿ ಲುಕ್ ಮಾಡ್ತಾ ಇರೋದು.
ನೋಡೋಣ. ಹೌದಾ? ಫುಲ್ ಎಕ್ಸೈಟೆಡ್ ಎಲ್ಲ ಹಾಗಾದ್ರೆ.
Excitement full.
ನೋಡೋಣ ಎಲ್ಲ ಹೆಂಗ್ ಕಾಣಿಸ್ತೀವಿ ಅಂತ.
Okay, hi.
ಇವರು ಅವ್ರಿಗೆ ಮೇಕಪ್ ಮಾಡ್ತಾ ಇರೋರು. ಹಾಯ್, ಕಾಣಿಸ್ಲಿಲ್ಲ. ಹಾಯ್. ಇನ್ನೊಬ್ರನ್ನ ತೋರಿಸ್ತೀನಿ. ಫುಲ್ ಹಾಕೊಂಡ್ಬಿಟ್ಟಿದ್ದಾರೆ ಕಣ್ಣಿಗೆ.
Hello.
ಲಾಸ್ಟ್ ಲುಕ್ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ. ಸೊ ಫೈನಲ್ ಇವಾಗ ನನಗೆ ನಾನು ರೆಡಿ ಆಗಬೇಕು. ಮೇಕಪ್ ಮಾಡೋಕ್ಕೆ ಕಾಯ್ತವ್ರೆ, ನಾನು ವಿಡಿಯೋ ಮಾಡ್ಕೊಂಡು ಸುತ್ತಾ ಇದ್ದೀನಿ. ನೋಡೋಣ ಹೇಗೆ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಇವತ್ತು ನನಗೆ?
ಚೆನ್ನಾಗಿ ಮಾಡ್ತೀನಿ ಮ್ಯಾಮ್.
ಚೆನ್ನಾಗಿ ಮಾಡ್ತೀರಾ ನೋಡಿ, ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿದಾರೆ. ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೀನಿ. ನೋಡೋಣ ಫೈನಲ್ ಲುಕ್. ಆಗ್ತೀರಲ್ಲ?
ಲೆನ್ಸ್ ಹಾಕ್ತಾರೆ ಹೇಳ್ತೀನಿ.
ಕ್ಲೋಸ್ ಮಾಡೋಣ.
ಏ, ನೀನ್ ತರ್ಲೆ ಆಟ ಆಡಬೇಡ, ತರ್ಲೆ ಆಟ ಆಡಬೇಡ. ಒಂದ್ಸರಿ ಹೇಳಿದ್ರೆ ಎಲ್ಲರಿಗೂ ರೀಚ್ ಆಗುತ್ತಲ್ವಾ? ಒಬ್ಬೊಬ್ರು ಕೇಳಕ್ಕೆ ಎಷ್ಟೊತ್ತಾಗ್ಬೋದು?
ಇದು ಟ್ಯೂಬ್ ಬ್ಲೌಸ್ ಎಲ್ಲರೂ ಹಾಕ್ತೀರಾ?
ಮಾಡಲ್ ಎಲ್ಲರಿಗೂ ಕೇಳಿಸ್ಬಿಡ್ತು. ಮಾಡಲ್ಸ್ ಎಲ್ಲ ಕೇಳಿಸ್ಕೊಳ್ಳಿ. ಟ್ಯೂಬ್ ಬ್ಲೌಸ್ ಎಲ್ಲರೂ ವೇರ್ ಮಾಡ್ತೀರಾ ಅಥವಾ ಏನಾದ್ರು ಎಕ್ಸ್ಪೋಸ್ ಮಾಡಲ್ಲ ಅನ್ನೋ ತರ ಯಾರಿಗಾದ್ರೂ ಇದೆಯಾ? ಇಲ್ಲ ತಾನೇ? ಹಾ, ಬಾ. ಅದನ್ನ ಬಿಟ್ಬಿಟ್ಟು ಒಬ್ಬೊಬ್ರದ್ರಲ್ಲಿ ಸೀಕ್ರೆಟ್ ಅಂತ ಕೇಳ್ಕೊಬರ್ತಾಳಂತೆ. ಬೇರೆ ಟೈಮಲ್ಲಿ ಕಿರ್ಚಾಡ್ತೀರಾ, ಮಾತಾಡ್ತೀರಾ.
ಯಾವಾಗ ಆನ್ ಆಯ್ತು? ಏನಂತ ಹೊರ ಕೊಡ್ತೀರಾ?
ನೀವ್ ಅನ್ಕೊಂಡಿದ್ದೆಲ್ಲ ಆಗ್ಲಿ, ಜಾಸ್ತಿ ಸಬ್ಸ್ಕ್ರೈಬ್.
Say hi.
ಒಂದು ಪಾಟಲ್ಲಿ ಬ್ಲಡ್ ಇಟ್ಕೊಂಡು
ಪಾಕೆಲ್ಲಿ ಬ್ಲಡ್ ಇಟ್ಕೊಂಡು
ಪಟ ಪಟ ಅಂತ ಕುಡಿಯೋದೊಂದು ಒಂದೇನಾದ್ರು ಪ್ರಾಪರ್ಟಿ ಇದೆಯಾ?
ಕುಡಿಯೋದೊಂದು ಕೊಡೋಣ.
ಬ್ಲಡ್ ಎಲ್ಲ ಮಾಡಿದ್ದಾರೆ.
ಹೆಂಗ್ ಕಾಣಿಸ್ತಾ ಇದ್ದೀರಾ
ಇನ್ನು ಫುಲ್ ಕಿರೀಟ ಎಲ್ಲ ಹಾಕಿದ್ಮೇಲೆ ತೋರ್ಸು.
ಇವಾಗ? ಹೆಂಗಿದೆ ಎಕ್ಸ್ಪೀರಿಯನ್ಸು?
ದೇವತೆ ಏನಾಗಿದೆ ಗೊತ್ತಾ?
ಫೈನಲಿ ರೆಡಿ ಆಗಿದ್ದೀರಾ? ರಿವ್ಯೂ ಕೊಡಿ.
ಅಲ್ಲ, ಕ್ಯಾಬ್ ಸಪರೇಟ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಏನಾದರೂ ಒಂದು ಕೊಡಿ.
ಶಶಾಂಕ್, ಅವ್ರ ಜೊತೆ ಐದು ಕಳ್ಸಿಲ್ವಲ್ಲ, ಏನು ನೀನು ಏನೋ ಶೂಟ್ ಮಾಡ್ತಾರೆ ಐದು ಜನ ಇಲ್ಲ ಅಂದ್ರೆ.
ಹಾಂ, ತರ್ಸ್ಕೊಂಡು ತಿಂದೆ ಸ್ಯಾಂಡ್ವಿಚ್, ತೆಗೆದ್ಬಿಟ್ಟೆ, ಆಗ್ತಾ ಇಲ್ಲ.
ಆಗಲ್ಲ, ಸೆಕೆ.
ಓ ದೇವ್ರೆ,
ಈ ಚೇರ್ ಮೇಲೆ ಯಾರು ಕುತ್ಕೋಬೇಡಿ, ಆಯ್ತಾ? ತೊಟ್ಟು ತಿನ್ಬಾರ್ದು ದೇವ್ರು. ತೆಗಿಲಾ?
ನಾನು ತಿಂದೆ ಅಪ್ಪ ತೊಟ್ಟು.
ಕಾಳಿ ಮಾತಾ ಎಲೆ ಅಡಿಕೆ ಹಾಕೊಂತ ಇದ್ದಾರೆ.
ತೆಗೀರಿ. ತಿನ್ಬೇಕು ಅಂತ ಹೇಳಿ. ಆದ್ರೆ ನಮ್ ಕರ್ನಾಟಕದ ದೇವ್ರುಗಳಲ್ಲ ನಾವು, ನಾರ್ತ್ ಇಂಡಿಯನ್ ದೇವ್ರುಗಳು ಅಲ್ವಾ?
ಮತ್ತೆ ನಾರ್ತ್ ಇಂಡಿಯನ್ ದೇವರು. ನಿಮ್ಮ ಹೆಸರು
ನನ್ನ ಹೆಸರು ಮರ್ತೋಯ್ತು ತಡಿಯಮ್ಮ.
ಮರ್ತೋಯ್ತು, ದೇವ್ರ ಹೆಸರೇ ಮರ್ತೋಯ್ತು.
ನಾನು ಮಹಾಕಾಳಿ. ನೀನ್ ಹೇಳ್ತಾ ಇದ್ರು ಗೊತ್ತಾಗುತ್ತೆ ನೀನ್ ಕಾಳಿ ಅಂತ.
ನಾನು ದುರ್ಗಾ ಮಾತಾ.
ನೀವು?
ನಾನಾ? ಇದು ಇದು ಆ?
ಗೌರಿ, ಗೌರಿ.
ಕಾಂತಾನ.
ಕಾಂತಾಯಿನಿ, ಕಾಂತಾಯಿನಿ ಅಂತಿದೆ.
ಮ್ಯಾಮ್, ಒಂಬತ್ತು ದುರ್ಗೆಯರನ್ನ ನೋಡಿ ಈ ಲುಕ್ಕಲ್ಲಿ, ನಮ್ಮನ್ನ ಈ ಗೆಟಪ್ಪಲ್ಲಿ ನೋಡಿ ಏನು ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಯುನೀಕ್ ಆಗಿದೆ.
ಹ್ಞೂ
ಬಟ್ ನೀವು ಮಾಡೆಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. ಆಲ್ರೆಡಿ ಲೇಟ್ ಆಗಿದೆ, ಯಾರೂ ಹೋಗ್ತಾ ಇಲ್ಲ ಪಾಪ ನನಗೋಸ್ಕರ. ಬಟ್ ಯಾರೂ ಮಾಡಿಲ್ಲ ಈ ಥರ ಶೂಟು, ನಿಜ ತಾನೇ?
ಹ್ಞೂ ಹೌದು, ನಿಜ.
ಸೊ ಅಷ್ಟು ಟ್ರೈ ಮಾಡ್ತಾ ಇದೀನಿ, ತುಂಬಾ ಎಫರ್ಟ್ ಆಗ್ತಾ ಇದೀನಿ.
ಹ್ಞೂ ಹೌದು.
ವಿಡಿಯೋಸ್ ಬಂದ್ಮೇಲೆ ರಿಸಲ್ಟ್ ಗೊತ್ತಾಗುತ್ತೆ.
ಇವಾಗ ಇಷ್ಟು ಒಂದು ಸ್ವಲ್ಪ ಜನದ ವೀಡಿಯೋ ಎಲ್ಲ ಆಯಿತು, ಏನು ಹೆಂಗೆ ಅನಿಸ್ತು ವೀಡಿಯೋ ಎಲ್ಲ ನೋಡಿ?
ಎಸ್, ನಾನು ಇಷ್ಟು ದಿವಸ ಮಾಡಿರೋ ಶೂಟಲ್ಲಿ ಇದೊಂದು ಬೆಸ್ಟ್ ಶೂಟ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಯೂನಿಕ್ ಕಾನ್ಸೆಪ್ಟ್ ಅಂದರೆ ಬೆಂಗಳೂರಲ್ಲಿ ಯಾರೂ ಈ ಥರ ಟ್ರೈ ಮಾಡಿರಲಿಲ್ಲ.
ಎಸ್,
ಅಟ್ ಎ ಟೈಮ್ ಒಂಬತ್ತು ನವೆ ನವದುರ್ಗೆಯರದು ಶೂಟ್ ಮಾಡ್ತಿರೋದು.
ತುಂಬಾನೇ ಕ್ಯೂರಿಯಾಸಿಟಿ ಇದೆ ಈ ನವದುರ್ಗೆಯರ ಶೂಟ್ ಹೇಗ್ ಬರುತ್ತೆ ಅಂತೇಳಿ. ಬೆಸ್ಟ್ ರಿಸಲ್ಟ್ ನ ಕೊಡ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತದೆ.
Thank you. ಮಾಡ್ತಿದ್ದಾರೆ ಅವರು ಯೂಟ್ಯೂಬ್ಗೆ.
ಹಾಯ್.
ಹಾಯ್ Ranju ಅವರೇ, ಇವತ್ತು ಯಾವ ದೇವ್ರದ್ದು ನೀವು ಮಾಡ್ತಿರೋದು?
ಹೇಳಿ. ಕುಷ್ಮಾಂಡ ದೇವಿ.
ಹೌದಾ? ವ್ಲಾಗ್ ಬೇರೆ ಮಾಡ್ತಿದ್ದೀರಾ, ಏನು ಅನಿಸ್ತಿದೆ?
ತುಂಬ ಖುಷಿ ಆಗ್ತಾ ಇದೆ. ಮತ್ತೆ ಇನ್ನೊಂದೇನ ಓಕೆ,
ಅಕ್ಕ ಸ್ವಲ್ಪ ಈ ಕಡೆ ಬನ್ನಿ.
ಕರೆಕ್ಟಾಗಿದೆಯಾ? ಹಿಂಗೆ ಇರ್ಲಾ?
ಏನು ಮಾಡಮ್ಮ.